ಏನು
ಇದು ಚಪಾತಿ, ಅದು ಯಾವುದು ಬೇರೆ ಮಾಡಿದ್ದು.
ಅದು ಕಟಕ್ ಹುರಿದು. ಫ್ರೆಂಡ್ಸ್, ಮಸಾಲೆ ಚಪಾತಿ ನೋಡಿ ಶ್ರೇಯ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಮಸಾಲೆ ಚಪಾತಿ ಯಾವ ಥರ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಸಾಲೆ ಚಪಾತಿ. ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಾಯಂಕಾಲ ತಿಂಡಿಗೆ ಮಕ್ಕಳಿಗೆ ನೀವು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಳಿ, ಸೂಪರಾಗಿದೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಪೂಜೆನೂ ಮೊದಲಿಗೆ ನಾನು ಸ್ಟಾರ್ಟಿಂಗ್ ಸ್ನಾನ ಮಾಡಿದ ತಕ್ಷಣ ಮನೆಗೆಲ್ಲ ಒರೆಸ್ಕೊಂಡು ಪೂಜೆ ಮಾಡೇ ಮುಂದಿನ ಕೆಲಸ ಮಾಡ್ತೇನೆ. ಆಲ್ಮೋಸ್ಟ್ ಕೆಲಸ ಎಲ್ಲ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಬಟ್ಟೆ ಒಂದು ತೊಳಿಬೇಕು ನೋಡಿ. ಇಲ್ಲಿ ಚಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಧನುಷ್ ಬನ್ನಿ ಬನ್ನಿ ಚಾಕ್ಕೆ. ಸ್ವಲ್ಪ ಶ್ರೇಯಾ ಮತ್ತು ಮೊದಲಿನ ಹಾಗೆ ಬೇಗ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ ಓದಲಿಕ್ಕೆಲ್ಲ. ಅವಳು ಬೇಗ ಎದ್ದಿದ್ಲು, ಅವಳು ಚಹಾ ಮಾಡ್ಕೊಂಡು ಕುಡ್ದಿದ್ದಾಳೆ. ನಾನು ಧನುಷ ಅವರಪ್ಪನ ಕುಡಿದು ಹೊರಗಡೆ ಹೋಗಿದ್ದಾರೆ. ಮಳೆ ನೋಡಿ, ಮಳೆ ಸ್ಟಾರ್ಟ್ ಆಯಿತು ಜೋರಾಗಿ. ಕವರೆಲ್ಲ ಹರಿದಿದೆ, ಕವರ್ ಕಟ್ಟಬೇಕು. ಗೊತ್ತಿಲ್ಲ ಫ್ರೆಂಡ್ಸ, ಅಯ್ಯಯ್ಯೋ ನನಗೆ ಸ್ವಲ್ಪ ಊರಿಗೆ ಹೋಗಲಿಕ್ಕೂ ಕೂಡ ಬಂದಿದೆ ಅರ್ಜೆಂಟು. ಇವತ್ತು ಅಥವಾ ನಾಳೆ ಹೋಗಬೇಕು, ನೋಡ್ತೇನೆ ಯಾವತ್ತು ಹೋಗೋದಾಗುತ್ತೆ ಅಂಥೇಳಿ. ಗೊತ್ತಿಲ್ಲ ಯಾವಾಗ ಹೋಗೋದಾಗುತ್ತೆ ಅಂಥೇಳಿ. ಈಗ ಮೊದಲಿಗೆ ಚಹಾ ಕುಡಿತೇವೆ. ತು ಚಹಾ. ಮಳೆ ನೋಡಿ, ಅಯ್ಯಯ್ಯಪ್ಪ ರೀ, ಎಲ್ಲ ಕಿಟಕಿಗಳು ಎಲ್ಲ ಲಾಕ್ ಮಾಡ್ಕೊಂಡೆ ಒಳಗೆ ಇದ್ದೀವಿ ಮಳೆಗಾಲದಾಗಿನ ಥರ. ಈಗ ಮೇ ತಿಂಗಳಲ್ಲೇ ಮಳೆ ಸ್ಟಾರ್ಟ್ ಆಗಿದೆ. ಒಳ್ಳೆ ಇದು ನೋಡಿ, ಮಳೆ ಬರ್ತಾ ಇದೆ. ಇವತ್ತೆಲ್ಲ ಹೂ ಕೊಯ್ದಿದೆ. ಎಷ್ಟೋ ತನಕ ನವಿಲು ಬಂದಿದ್ದು ಹೋದು ಫ್ರೆಂಡ್ಸ್. ಅವೀಗ ಹುಳ ಬರ್ತಾಯಿದೆ, ಹುಳ ಹುಳ ಧನುಷ್ ಇಲ್ಲಿ ನೋಡು, ನೋಡಿ ಹುಳ ಬರ್ತಾಯಿದೆ ನೋಡಿ. ಇದು ಯಾವ ಥರ ಇದೆ, ಮುಟ್ಟಿದರೆ ಸಿಂಬಿ ಆಗಿಬಿಡುತ್ತೆ ಚರಂಟೆ ನೋಡಿ. ಮಳೆ ಬಂದರೆ ಸಾಕು ಜಾಸ್ತಿ ನೋಡಿ ಯಾವ ಥರ ಆಯ್ತು, ಈ ಥರ ಆಗುತ್ತೆ ಇದು ಹುಳ. ಇಲ್ಲಿ ಹಲಸಿನ ಹಣ್ಣು ಹಣ್ಣಾಗಿದೆ, ಸ್ಮೆಲ್ ಅಂತೂ ತುಂಬಾ ಬರ್ತಾಯಿದೆ ಫ್ರೆಂಡ್ಸ್. ಯಜಮಾನ್ರು ಇವತ್ತು ಕಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಕಟ್ ಮಾಡ್ತೇವೆ, ತುಂಬ ದೊಡ್ಡದಿದೆ, ಕಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಅಂದರೆ ತುಂಬಾ ದೊಡ್ಡದಿದೆ ಅದು. ಸಾಧಾರಣ ಒಂದು ಹತ್ತು ಕೆ ಜಿ ತನಕ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವರೇ ಕಟ್ ಮಾಡ್ತಾರೆ ಯಜಮಾನ್ರು. ನಮಗೆ ನಾನಂತೂ ತಿನ್ನಲ್ಲ, ಮಣ್ಣು ತಿಂದು ನನ್ನ ಪರಿಸ್ಥಿತಿ ಯಾವ ಥರ ಆಗಿದೆ ನಿಮಗೆ ಗೊತ್ತೇ ಇದೆ. ಅದಕ್ಕಾಗಿ ಈಗ ನಾವಂತೂ ತಿನ್ನಲ್ಲ, ಇದನ್ನು ಇದನ್ನು ಮಾಡ್ತೀನಿ. ಅವರೇ ಕಟ್ ಮಾಡಿ ಅಮ್ಮರಿಗೆಲ್ಲ ಕೊಡ್ತಾರೆ. ಮನೆಯಲ್ಲಿ ಸ್ವಲ್ಪ ಮಕ್ಕಳೆಲ್ಲ ತಿಂತಾರೆ, ನಾವಂತೂ ತಿನ್ನೋಕೆ ಹೋಗಲ್ಲ, ಅಮ್ಮರಿಗೆಲ್ಲ ಕೊಡ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನೀಗ ಬೆಳಗ್ಗೆ ಬೆಳಗ್ಗೆನೆ ಗಂಜಿ ಅನ್ನ ಮಾಡಿದ್ದೀನಿ. ಏನೂ ತಿಂಡಿ ಮಾಡಲಿಲ್ಲ ಫ್ರೆಂಡ್ಸ್ ಇವತ್ತು ಗಂಜಿ ಅಕ್ಕಿ, ಯಾಕಂದರೆ ಇದು ಇತ್ತು ಮನೆಯಲ್ಲಿ ಹರವೆ ಸೊಪ್ಪಿನ ಪಲ್ಯ ಇತ್ತಲ್ಲ, ಅದಕ್ಕಾಗಿ ಗಂಜಿ ಅನ್ನ ಮೊಸರು ಊಟ ಮಾಡ್ತಾಯಿದ್ದಾರೆ ಮಕ್ಕಳೀಗ. ನೋಡಿ ಇಲ್ಲಿ ಇಲ್ಲಿ ಊಟ ಮಾಡ್ಕೋತ ಕೂತಿದ್ದಾರೆ ನೋಡಿ. ಹರವೆ ಸೊಪ್ಪು ಗಂಜಿ ಅನ್ನ ಅಲ್ಲ, ಊಟ ಮಾಡಿ ನೀವು. ನಾನು ಬಟ್ಟೆ ತೊಳ್ಕೊಂಬರ್ತೇನೆ ಹೋಗಿ, ಆಯಿತಾ? ಸ್ವಲ್ಪ ಪಾತ್ರೆಗಳು ಕೂಡ ಎಲ್ಲ ತೊಳೆದು ಇಟ್ಟಿದ್ದಾಳೆ ಶ್ರೇಯಮ್ಮ ಆಗಲೇ. ನಾನೀಗ ಇದೊಂದಿಷ್ಟು ಈ ಒಂದೆರಡು ಪಾತ್ರೆ ತೊಳೆದಿಟ್ಟು ಬಟ್ಟೆ ತೊಳ್ಕೊಂಡು ಬರ್ತೇನೆ ಫ್ರೆಂಡ್ಸ. ಇಷ್ಟೊತ್ತನ ಮಳೆ ಆಯಿತು ಅಲ್ಲ ಶ್ರೇಯ, ಬಾಗಿಲುಗಳು ಗಟ್ಟಿ ಆಗಿಬಿಟ್ಟ ನೋಡಿ. ಇಷ್ಟೋ ತನಕ ಮಳೆ ಆಗಿದೆ ಫ್ರೆಂಡ್ಸ, ಈಗ ಬಿಸಿಲು ಬಿದ್ದಿದೆ. ಇಲ್ಲಿ ನಿನ್ನೆಯೂ ಬಟ್ಟೆಗಳು ಒಣಗಿಲ್ಲ, ಮೊದಲು ಹಾಕ್ತೇನೆ ಇವಷ್ಟು, ಮತ್ತು ಆರಿದರೆ ಸ್ವಲ್ಪ ಇದಾಗುತ್ತೆ ನೋಡಿ. ಇಷ್ಟೋ ತನಕ ಮಳೆ ಇತ್ತು ಜೋರು, ನೀರು ಹರಿತಾ ಇತ್ತು ಬಾಗಿಲ ಹತ್ರ. ಈಗ ನೋಡಿ ಬಿಸಿಲು ಯಾವ ಥರ ಬಂದುಬಿಡ್ತು ಸಡನ್ಲಿ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಉಡುಪಿ ಮಂಗಳೂರಲ್ಲಿ ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಅದೇ ಕಷ್ಟ, ಬಟ್ಟೆ ಹಾಕೋದು ತೆಗಿಯೋದು, ಹಾಕೋದು ತೆಗಿಯೋದು ನೋಡಿ ನಮ್ಮದು ಜೀವನ. ಇನ್ನು ಬಟ್ಟೆ ತೊಳಿತೇನೆ. ಈ ಮಳೆ ಇದೆ ಅಂಥೇಳಿ ಅಲ್ಲಿ ನೀರು ಬೀಳುತ್ತೆ ಅಂಥೇಳಿ ಬಿಟ್ಟಿದ್ದೆ, ಈಗ ಹೇಗೂ ಮಳೆ ಹೋಗಿದೆ. ಮತ್ತು ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡಬೇಕಾಗತ್ತೆ. ಸ್ವಲ್ಪ ಗಂಜಿ ಅಕ್ಕಿತ್ತು, ಅವ್ರು ಹರವೆ ಸೊಪ್ಪಿದೆ ಅಮ್ಮ, ನಾನು ಗಂಜಿ ಅಕ್ಕಿ ಊಟನೇ ಮಾಡ್ತೇವೆ ಅಂದರು. ಅದು ಒಂದು ಎರಡು ಜನಕ್ಕೆ ಆಗುವಷ್ಟು ಅನ್ನಿತ್ತು, ಅಷ್ಟೇ ಮಾಡಿದ ಮಾಡಿದ್ದೇವೆ ಫ್ರೆಂಡ್ಸ. ಈಗ ನಾನು ಬೇಗ ಬೇಗ ಹೋಗಿ ಬಟ್ಟೆ ತೊಳೆದು ಹಾಕಿ ಬರ್ತೇನೆ. ನೋಡಿ ಈಗ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ನಾದಿಟ್ಟಿದ್ದೇವೆ ಫ್ರೆಂಡ್ಸ. ಯಜಮಾನ್ರು ಬಂದರು, ಬೇಡ ಚಪಾತಿ ಎಲ್ಗಡಬ ಮಾಡಿಕೊಡಂದ್ರು. ಮತ್ತು ಅವರಿಗೆ ಸ್ವಲ್ಪ ಎಲ್ಗಡಬನ ಮಾಡಿ ಕೊಡ್ತಾಯಿದ್ದೀನಿ ನೋಡಿ. ಈಗ ಮಧ್ಯಾಹ್ನ ಊಟಕ್ಕೆ ಎಷ್ಟಾಗುತ್ತೋ ಅಷ್ಟು ಎಲ್ಗಡಬ ಮಾಡ್ತೇನೆ, ಉಳಿದದ್ದು ಚಪಾತಿ ಮಾಡಿ ಇಡ್ತೇನೆ ಫ್ರೆಂಡ್ಸ್. ನೋಡಿ ಈಗ ಇಲ್ಲಿ ಎಲ್ಗಡಬ ಮಾಡ್ತಾಯಿದ್ದೀನಿ, ಆರಬೇಕು, ಅದಕ್ಕೆ ಎರಡೆರಡು ತಟ್ಟೆ ಇಲ್ಲಿ ಹಾಕ್ತಾ ಇದ್ದೀವಿ. ಇಲ್ಲ ಕಂಡಪಟ್ಟಿ ಸುಡ್ತಿರುತ್ತೆ ಇದು, ಅದಕ್ಕಾಗಿ. ಈಗ ಬಿಸಿಲು ನೋಡಿ ಹೊರಗಡೆ ಯಾವ ಥರ ಬಿದ್ದಿದೆ ಬಿಸಿಲು, ತುಂಬಾ ಬಿಸಿಲು ಬಂದಿದೆ ಈಗ. ನಮಗೆ ಕುದಿಬೇಕಾದ್ರೆ ಈ ಥರ ಮೇಲೆ ಬರಬೇಕು ಕಡಬು. ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ ನೋಡಿ.
ಈ ಥರ ತಾವಾಗೆ ಮೇಲ್ ಬಂದಾಗ ಕುದಿ ಚೆನ್ನಾಗಿ ಕುದೀತಾ ಇದ್ದಾವೆ ಅಂಥೇಳಿ ನೋಡಿ. ಈ ಥರ ಈಗ ಕುದೀಲಿ. ಇಲ್ಲೊಂದು ಸ್ವಲ್ಪ ಹಿಟ್ಟಿದೆ, ಇದು ಚಪಾತಿ ಮಾಡ್ತೇನೆ. ಚಪಾತಿ ಮಾಡಲಿಕ್ಕೆ ತಿಟ್ಟಿದೆ, ರಾತ್ರಿಗೆ ಬರುತ್ತೆ ಅಂಥೇಳಿ. ಇಲ್ಲಿ ಪಲ್ಯ ಕೂಡ ಇದೆ, ಪದಾರ್ಥ ಕ್ಯಾಬೇಜ್ ಪದಾರ್ಥ ಮಾಡಿದೆ. ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಪದಾರ್ಥ ಸ್ವಲ್ಪ ಮಧ್ಯಾಹ್ನಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ರಾತ್ರಿಗೆ ಏನಾದರೂ ಮತ್ತೆ ಬಿಸಿದು ಮಾಡಿದರೆ ಆಯ್ತು ಅಂಥೇಳಿ. ನೀರು ಕೂಡ ಬಂದಿದೆ, ಧನುಷ ನೀರು ತುಂಬ್ತಾ ಇದ್ದಾನೆ
ಏನು ಏನು ಮಾಡ್ತಿದ್ದೆ? ನಾನು ನಾನೆಂತ ಸಹ ಇಲ್ಲ. ನೀರು ತುಂಬಿಸ್ತಿದ್ಯಾ? ತುಂಬಿಸು ತುಂಬಿಸು.
ನೋಡಿ. ಇಲ್ಲಿ ಈ ಥರ ಕುದೀತಾ ಇದ್ದಾವೆ. ಈಗ ಇದನ್ನು ತಗೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿ ಕುದ್ರ ಕುದ್ರೆ ಮಾತ್ರ ಇದಾಗಲ್ಲ, ಕುದಿಲಿಕ್ಕಂದ್ರೆ ಒಡೆದು ಬಿಡ್ತಾವೆ ಫ್ರೆಂಡ್ಸ. ಇನ್ನೊಂದು ನಾನು ಹಿಟ್ಟು ಏನು ಮಾಡಿದೆ, ಚಪಾತಿ ಮಾಡ್ಬೇಕಂತೇಳಿ ಮಿದು ನಾದ್ಕೊಂಡಿದ್ದೆ ಹಿಟ್ಟು. ಇದಕ್ಕೆ ಸ್ವಲ್ಪ ಗಟ್ಟಿ ಬೇಕು ನೋಡಿ. ಈ ಥರ ಚಪಾತಿಗೆ ನಾನು ಮೆತ್ತಗಂಗಿ ನಾದಿದ್ದೆ, ಇರಲಿ ಪರವಾಗಿಲ್ಲ ಅಂಥೇಳಿ ಅದನ್ನೇ ಮಾಡ್ತಾ ಇದ್ದೀನಿ. ಮತ್ತು ಯಜಮಾನ್ರಿಗೆ ಎಲ್ಗಡೆ ಬಂದ್ರೇ ತುಂಬ ಇಷ್ಟ, ಅವ್ರಿಗೆ ಎಲ್ಗಡೆ ಬೇಕೇ ಬೇಕು. ಅದಕ್ಕಾಗಿ ಬೇಡ ಮತ್ತೆ ಸುಮ್ಮನೆ ಬೈಕೋತ ನಿಲ್ತಾರಲ್ಲ, ಅವ್ರು ಹೇಳಿದ್ದು ಮಾಡಿಕೊಟ್ರಾಯ್ತು ಫ್ರೆಂಡ್ಸ್ ಅಂಥೇಳಿ ಅದನ್ನೇ ಮಾಡ್ತಾಯಿದ್ದೀನಿ. ಇಲ್ಲಿಗ ಇನ್ನೊಂದು ಸ್ವಲ್ಪ ಕುದೀಲಿ, ಕುದ್ದ ನಂತರ ತೆಗಿತೇನೆ. ಯಜಮಾನ್ರು ಬಂದು ಕೂತಿದ್ದಾರೆ ಆಲ್ರೆಡಿ, ಟೈಮ್ ಎರಡು ಗಂಟೆ ಹತ್ತಿರ ಆಗ್ತಾ ಬಂದಿದೆ. ಈಗ ಇದಷ್ಟು ಮಾಡಿದ ನಂತರ ಸಿಗ್ತೇನೆ. ಧನುಷ್ ನೀರಂತೂ ತುಂಬ್ತಾ ಇದ್ದಾನೆ. ಇಲ್ಲಿ ಕುಡಿ ನೀರು ತುಂಬಿದ, ಟಾಕೆ ತೊಳೆದು ನೋಡಿ, ಟಾಕೆ ತೊಳೆದು ಕೊಟ್ಟಿದ್ದೆ, ನೀರು ತುಂಬಿದ. ಆಯಿತು, ಊಟ ಮಾಡೋದು. ಏನು
ಇದು ಚಪಾತಿ, ಅದು ಯಾವುದು ಬೇರೆದು ಮಾಡಿದ್ದು.
ಅದು ಕಟಕ್ ಹುರಿದು ಫ್ರೆಂಡ್ಸ್.
ಹ್ಮ್.
ಮಸಾಲೆ ಚಪಾತಿ ನೋಡಿ ಶ್ರೇಯಾ ತಿಂತಾ ಇದ್ದಾಳೆ. ಗರಿ ಗರಿ ಇದೆಯಲ್ಲ, ಹೇಗೆ ಬಂದಿದೆ?
ಸಖತ್ತಾಗಿದೆ.
ಚೆನ್ನಾಗಿ ಉಂಟಾ? ಟೇಸ್ಟ್ ಆಗಿದೆ? ಹೇಗೆ ಬಂದಿದ್ದ ಧನುಷ್?
ಸಖತ್ತಿದೆ.
ಫ್ರೆಂಡ್ಸ್ ನೋಡಿ, ಗರಿ ಗರಿ ಮಸಾಲೆ ಚಪಾತಿ ಮಾಡಿದ್ವಿ ಇವತ್ತು. ಇದನ್ನೊಂಥರ ಟ್ರೈ ಮಾಡ್ಬೇಕಂಥೇಳಿ ಮಾಡಿದ್ದೆ. ಸೂಪರಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ಸಾಯಂಕಾಲ ಚಹಾ ಒಟ್ಟಿಗೆ ತಿಂತಾಯಿದ್ದೀವಿ ನೋಡಿ. ಇಲ್ಲಿ ಶ್ರೇಯಮ್ಮ ಕೂತಿದ್ದಾಳೆ, ಇಲ್ಲಿ ಧನುಷ್ ಅವ್ರ ಪಪ್ಪ ಎಲ್ಲ, ನಾವು ಅಷ್ಟೇ ಟೇಸ್ಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾವೊಂದಿಷ್ಟು ರೊಟ್ಟಿ ಚಪಾತಿ, ಇದು ಚಪಾತಿ ಮಾಡಿಟ್ಟಿದ್ದೇನೆ ನೋಡಿ. ಈಗ ಮಾಡಿದ್ದು ಮಿದು ಚಪಾತಿ. ಇದರಿಂದ ಈಗ ಮಸಾಲೆ ಚಪಾತಿ ಮಾಡಿ ತೋರಿಸ್ತೇನೆ, ಅದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಚಪಾತಿ ಏನು ತೊಗೊಂಡಿದ್ದೀವಲ್ಲ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಎಣ್ಣೆ ಕಾದಿದೆ ನೋಡಿ. ಚಪಾತಿ ಮಾಡಿರೋ ಅಂಥ ಚಪಾತಿನ ಎಣ್ಣೆಯಲ್ಲಿ ಹಾಕ್ತೇನೆ ನೋಡಿ. ಇದನ್ನು ಎಣ್ಣೆಯಲ್ಲಿ ನಾವು ಖಡಕ್ಕಾಗಿ ಕರ್ಕೋಬೇಕಾಗತ್ತೆ. ತಿರುಗಿಸಿ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಎಣ್ಣೆಯಲ್ಲಿ ಕರಿದು ಪಾಪಡ್ ಥರ ಇದನ್ನು ಮಸಾಲೆ ಚಪಾತಿ ಮಾಡಿ ತಿಂದರೆ ಅಂತೂ ಮಸ್ತಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಹೊತ್ತೇನು ಕರಿಯುವಂಥ ಅವಶ್ಯಕತೆ ಇರಲ್ಲ ಇದನ್ನು.
ನೋಡಿ, ಈಗ ರೆಡಿಯಾಗಿದೆ. ಇದನ್ನು ನಾನೀಗ ತಕ್ಕೊಂಡ್ಬಿಡ್ತೇನೆ. ನೋಡಿ, ಇದೇ ಥರ ನನಗೆ ಎಷ್ಟು ಬೇಕಷ್ಟನ್ನು ನಾನು ಕರ್ಕೊತೀನಿ. ನೋಡಿ, ಇಲ್ಲಿ ಈ ಥರ ಈಗ ಚಪಾತಿ ಎಲ್ಲ ಕರ್ದಿದ್ದೇನೆ, ಮಸಾಲೆ ಮಾಡಿ ತೋರಿಸ್ತೇನೆ. ನೋಡಿ, ನಾನೇನು ಎಣ್ಣೆ ಕರ್ದಿದ್ನೆಲ್ಲ ಚಪಾತಿ, ಅದಕ್ಕೆ ನೋಡಿ ಬೇಯಿಸಿರೋ ಅಂಥ ಹೆಸರು ಕಾಳಿದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಇದೇ ಥರ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಗೆ ಟೊಮೆಟೊ ಕೂಡ ನೋಡಿ ಇಲ್ಲಿ, ಮತ್ತು ಸ್ವಲ್ಪ ಶೇಂಗಾ, ಈ ಥರ ನಿಮಗೆ ಏನು ಬೇಕು ಅದನ್ನೆಲ್ಲ ಹಾಕ್ಕೋಬೋದು. ನೋಡಿ, ನಾನು ಅಷ್ಟನ್ನು ಚಪಾತಿ ಹಾಕಿದ ಮೇಲೆ ಇಲ್ಲಿ ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ತೊಗೊಂಡಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಥರ ನಾವು ಮಕ್ಕಳಿಗೆ ಒಂದು ಸಾಯಂಕಾಲ ಸ್ನ್ಯಾಕ್ಸು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿಲ್ಲಿ ಪೌಡರ್ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ ಸ್ವಲ್ಪ, ಖಾರಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ಕಾಯಿ ಮೆಣಸು ಕೂಡ ಹಾಕ್ಕೋಬೋದು. ಇದನ್ನು ನಾನೀಗ ಮಿಕ್ಸ್ ಮಾಡ್ಕೋತೇನೆ. ಎಲ್ಲ ಹೊಂದೋ ರೀತಿ ನಾವೀಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಏನು ಚಪಾತಿಗೆ ನಾವು ಹಾಕಿದ್ವಲ್ಲ ಮತ್ತಷ್ಟು ಈ ಪದಾರ್ಥನ ಖಾರ ಖಾರವಾಗಿರುವಂಥದ್ದು ಹಾಕೊಳ್ಳಿ. ಎಲ್ಲ ಪದಾರ್ಥ ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ ಈ ಥರ. ನೋಡಿ ಇಲ್ಲಿ ನೋಡಿ, ಇದ್ರ ಮೇಲೆ ಮತ್ತೆ ನಾನು ನೆಲಗಡಲೆನ ಹಾಕೋತಾ ಇದ್ದೀನಿ. ಈ ಥರ ಮಸಾಲೆ ಚಪಾತಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸೇವ್ ಕೂಡ ಸೇವ್ ಕೂಡ ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ ಈ ಥರ. ಮಕ್ಕಳಿಗೆ ಈ ಥರ ನಾವು ಹಾಕಿ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನಾವು ಮಸಾಲೆ ಚಪಾತಿ ಈ ಥರ ರೆಡಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ಚಪಾತಿ ಯಾವ ಥರ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಸಾಲೆ ಚಪಾತಿ. ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಾಯಂಕಾಲ ತಿಂಡಿಗೆ ಮಕ್ಕಳಿಗೆ ನೀವು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೊಳ್ಳಿ, ಸೂಪರಾಗಿದೆ.